ಸರ್ ನಮಸ್ತೆ. ನೋಡಿ, ಇದು ಹೊಸೂರು ಕೌಕೂಡಿಯಿಂದ ಬಂದು ಮಳ್ಳಿದೀಣೆ, ತಡಕಲು, ಕಳಲೆ, ನಿಂಗಾಪುರ, ಹನ್ಸೆ ಮತ್ತು ಈಚಿಲುಬೀಡಿಗೆ ಕನೆಕ್ಟ್ ಆಗೋ ರೋಡು. ಈ ಕಡೆಗೆ ಒಂದು 5-6 ಊರಿಗೆ ಹೋಗುವಂಥ ಪಂಚಾಯಿತಿ ಒಂದು 5 ಕಿಲೋಮೀಟ್ರ್ ಸುತ್ತಕ ಬರೋದು, 1 ಕಿಲೋಮೀಟ್ರಲ್ಲಿ ಹೋಗುವಂಥ ದಾರಿ ಇದು. ಇದಿಲ್ಲಿ ಕಾಲ್ಸಂಕ ಅಂತ ಸೇತುವೆ ಅಂತ ಮಾಡಿ ಈಗ ಕಾಲ್ಸಂಕ ಆಗಿದೆ. ಇಲ್ಲಿ ತಿರುಗಾಡಲಿಕ್ಕೆ ತುಂಬ ಕಷ್ಟ ಇದೆ. ಇಲ್ಲಿ ಗದ್ದೆ ಗದ್ದೆ ಹೊರೆ ಇರಲಿಕ್ಕೆ ಎಲ್ಲಕ್ಕೂ ತುಂಬ ತೊಂದರೆ ಆಗುತ್ತೆ. ಇಲ್ಲಿ ಬೇರೆಯವರಿಗೆ, ರಾಜೇಶ್ ಅವರಿಗೆ ಸರ್ವೆಯಲ್ಲಿ ಈ ರೋಡ್ ಬಂದಿದ್ದು ಜಾಗ ಸೇರಿದ್ದು. ಈ ಜಾಗನೂ ನಾನು ರೋಡ್ ಬಿಡೋದಿಲ್ಲ, ನನ್ನ ಇದು ಸ್ವಂತ ಜಾಗ, ಸ್ವಂತ ಜಾಗದಲ್ಲಿ ರೋಡ್ ಆಗೋದಿಲ್ಲ, ಬಿಡೋದಿಲ್ಲ ಅಂತೇಳಿ ಇಲ್ಲಿ ತಂತಿ ಹಾಕಿದ್ದಾರೆ. ತಂತಿ ಬೇಲಿ ಹೊಡಿಲಿಕ್ಕೆ ಕಂಬ ಹಾಕಿದ್ದಾರೆ. ಇಲ್ಲಿ ಪಂಚಾಯಿತಿಯಿಂದ 2 ಸರಿ ಬಿಲ್ ಆಗಿದೆ. ಒಂದು ಮೋರಿಗೆ, ಒಂದು ಜೆಲ್ಲಿ. ಈ ಜೆಲ್ಲಿ ರೋಡೆಲ್ಲ ಆಗಿತ್ತು. ಇದು ಜೆಲ್ಲಿ ರೋಡಾಗಿ ಇಲ್ಲಿ ನೋಡಿ ಸರ್, ಇಲ್ಲಿ ಮೋರಿ ಇದೆ. ಇದು ಸಾಧಾರಣ ಒಂದು 50 ವರ್ಷದಿಂದ ಇದು ರೋಡ್ ಇರೋದು. ಈಗ ಇಲ್ಲಿ JCB work ಮಾಡಿ ಇಲ್ಲಿ ರೋಡನ್ನು ಮುಚ್ತಾ ಇದ್ದಾರೆ. ನೋಡಿ, ಇಲ್ಲಿ ಮೋರಿ ಇದೆ. ಇದು ಪಂಚಾಯತಿಯಿಂದಲೇ ಒಂದು 10 ವರ್ಷದ ಹಿಂದೆ ಮೋರಿಯಾಗಿ ಜೆಲ್ಲಿ ರೋಡಾಗಿ ಇಲ್ಲಿ ತಿರುಗ್ತಾ ಇದೆ. ಇಲ್ಲಿ ಈ ಥರ ಇರೋ ರೋಡನ್ನು ಈ ಥರ ಕೆರೆದು ಮೋರಿಯೆಲ್ಲ ಹಾಳು ಮಾಡಿ ಇಲ್ಲಿ JCBಲಿ ಅರ್ತ್ ವರ್ಕ್ ಮಾಡಿ ಇದು ರೋಡನ್ನು ಕ್ಲೋಸ್ ಮಾಡ್ತಿದ್ದಾರೆ. ಈಗ ಹೊಸದಾಗಿ ಇಲ್ಲಿ ರೋಡ್ ಮಾಡ್ತಿದ್ದಾರೆ. ಇಲ್ಲೇನಾಗಿದೆ ಅಂದರೆ ಇಲ್ಲಿ ಕಲ್ಲು ಬಂಡೆ ಇದೆ, ಇಲ್ಲಿ ಗಾಡಿ ಯಾವುದು ಹೋಗಲ್ಲ. ಆದರೆ ಈ ವರ್ಷ ಏನೇ ಮಾಡಿದರೂ ಇಲ್ಲಿ ತುಂಬ ಕಷ್ಟ ಆಗುತ್ತೆ. ಇಲ್ಲಿ ನೋಡಿ, ಈ ಕಡೆ ಎಲ್ಲ ಗದ್ದೆ ಎಲ್ಲ ಇದೆ. ಗದ್ದೆಯಿಂದ ಹೊರೆ ಇರಲಿಕ್ಕೆ ಇಲ್ಲೊಂದು 25-30 ಎಕರೆ ಗದ್ದೆ ಇದ್ದಾವೆ. ಇದಕ್ಕೆಲ್ಲ ಹೋಗಲಿಕ್ಕೆ ಇಲ್ಲಿ ದಾರಿ ಬೇಕು, ಹೊರೆ ಇರೋದು. ಈ ಕಡೆ ಇಲ್ಲಿ ರೋಡನ್ನು ಈ ಹೊಸದಾಗಿ ಮಾಡಿರೋ ರೋಡ್ ಇದು. ಇದಕ್ಕೆ ಇಲ್ಲಿ ಮಣ್ಣು ಎಲ್ಲ ಹುಯ್ದು ಇದು ಮಾಡಿದ್ದಾರೆ. ಆದರೆ ಇದು ಈಗ ರೋಡ್ ಆದರೂ ಇದು ಇಲ್ಲಿ ತಿರುಗಾಡಲಿಕ್ಕೆ ತುಂಬ ಸಮಸ್ಯೆ ಆಗುತ್ತೆ. ಈ ಅಪ್ಪಲ್ಲಿ ಕಲ್ಬಂಡೆ ಮೇಲೆ ಮಣ್ಣು ಇದಿರೋದು. ಇಲ್ಲಿ ಮತ್ತೆ ಇಲ್ಲಿ ಮೇಲ್ಗಡೆನೆ ಕರೆಂಟ್ ಲೈನ್ ಇದೆ, ಒಂದು 10 ಅಡಿ 10-12 ಅಡಿ ಹೈಟಲ್ಲಿದೆ. ಇಲ್ಲಿ ಮಣ್ಣು ಇದ್ರೆ 5 ಅಡಿ 6 ಅಡಿ ಮಣ್ಣು ಇದ್ರೆ ಕರೆಂಟ್ ವೈರ್ ಕೈಗೆ ಸಿಗುತ್ತೆ. ಇಲ್ಲಿ ತುಂಬ ಸಮಸ್ಯೆ ಆಗುತ್ತೆ. ಇದು ಹೊಸದಾಗಿ ಮಾಡಿರೋ ರೋಡು, ನಮಗೆ ಹಳೆ ರೋಡೇ ಬೇಕು ಅಂತೇಳಿ ನಾವು ಕೇಳ್ತಾ ಇದ್ವಿ. ದಯವಿಟ್ಟು ಇದೊಂದು ಸಹಕಾರ ಮಾಡಿಕೊಡ್ಬೇಕು. ಇಲ್ಲಿ ಸಾಧಾರಣ ಒಂದು 4-5 ಗ್ರಾಮಕ್ಕೆ ಕನೆಕ್ಟ್ ಆಗೋಂಥ ದಾರಿ ಇದು. ಅದನ್ನು ಈಗ ಅವರು ಸ್ವಂತ ಅವರು ಇದಕ್ಕೆ ಮಾಡ್ಕೊಳ್ತಾರೆ ಉಪಯೋಗಕ್ಕೋಸ್ಕರ. ಇಲ್ಲಿ ತುಂಬ ತೊಂದರೆ ಆಗ್ತಾ ಇದೆ ದಾರಿ ಮಾಡಿ.